ಕೊನೆಗೂ ನಮ್ಮ ಹನ್ನೊಂದ್ ರೀತಿ ಕಾಲ ರಿಲೀಸ್ ಆಗ್ತಾ ಇದೆ ಆಮೇಲೆ ಕರೆಕ್ಟ್ ಕಾಲ ಬಂದಿದೆ ಈಗ ಇದಕ್ಕೆ ಈ ಫಂಕ್ಷನ್ ಮುಖ್ಯ ಕಾರಣ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರಾಘವೇಂದ್ರ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ ಇದು ಒಂದೇ ಸಾಂಗ್ ಎಲ್ಲ ಇನ್ನೂ ನಾಲ್ಕು ಸಾಂಗ್ ಗಳಿದೆ ಸೊ ಅದನ್ನ ರಿಲೀಸ್ ಮುಂಚೆ ರಿಲೀಸ್ ಮಾಡ್ತೀವಿ ಸೊ ಅದೆಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ ಸೊ ಮೊದ್ಲಿಗೆ ಥ್ಯಾಂಕ್ಸ್ ಇಷ್ಟು ಒಳ್ಳೆ ಸಾಂಗ್ಸ್ ನಮ್ಗೆ ಕೊಟ್ಟು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಮತ್ತೆ ಮಾರ್ಚ್ ಅಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಈ ಸಿನಿಮಾದ ಕತೆ ಬಗ್ಗೆ ಲೈನ್ ಅಲ್ಲಿ ಹೇಳ್ಬೇಕಂದ್ರೆ ಇದೊಂದು ಡೈರೆಕ್ಟರ್ ಲೈಫ್ ಸ್ಟೋರಿ ಮೋಸ್ಟ್ಲಿ ನಮ್ಮ ಡೈರೆಕ್ಟರ್ ಕೀರ್ತಿ ಅವರ ಒಂದು ಲೈಫ್ ಮತ್ತೆ ಅವರ ಫ್ರೆಂಡ್ ಗಳ ಒಂದು ಲೈಫ್ ಗಳು ಇನ್ನೆಲ್ಲರೂ ಸೇರಿ ಒಂದ್ ಒಳ್ಳೆ ಲವ್ ಸ್ಟೋರಿ ಜೊತೆ ಈ ಕಥೆನ ಹೇಳಿದ್ದಾರೆ ಅಹ್ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ನಾನ್ ಅನ್ಕೊಂಡಿದ್ದೀನಿ ಜೊತೆಗೆ ನಮ್ಮ ಪ್ರೊಡ್ಯೂಸರ್ ಸುರೇಶ್ ಅವರು ತುಂಬಾ ಒಂದು ಪ್ಯಾಷನೆಟ್ ಪ್ರೊಡ್ಯೂಸರ್ ತುಂಬಾ ಖುಷಿಯಿಂದ ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಸೊ ನಿಮ್ಗೂ ಒಳ್ಳೆದಾಗ್ಲಿ ಅಂತ ಹೇಳಕ್ ಪಡ್ತೀನಿ ಮತ್ತೆ ನಮ್ಮ ಅದಿತಿ ಅವರು ಅವ್ರ ಜೊತೆ ಆಕ್ಟ್ ಮಾಡೋಕೆ ತುಂಬಾ ಚೆನ್ನಾಗಿತ್ತು ತುಂಬಾ ಖುಷಿ ಆಗಿತ್ತು ಈ ಸಿನಿಮಾನ ಹಲವಾರು ಜಾಗಗಳಲ್ಲಿ ಚಿತ್ರೀಕರಿಸಿದ್ವಿ ಸ್ಪೆಷಲಿ ತೀರ್ಥಹಳ್ಳಿಯಲ್ಲಿ ತೀರ್ಥಹಳ್ಳಿಯಲ್ಲಿ ತುಂಬಾ ಒಳ್ಳೊಳ್ಳೆ ಲೊಕೇಶನ್ಗಳನ್ನ ನಮ್ಮ ಅಭಿಷೇಕ್ ಹಾಸರ್ಗೌಡ್ ಅವರು ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ ಸೊ ಇದೆಲ್ಲ ನಿಮ್ಗೆ ಟ್ರೈಲರ್ ಅಲ್ಲಿ ಕಾಣಿಸುತ್ತೆ ಜೊತೆಗೆ ಸಿನಿಮಾದಲ್ಲಿ ಕಾಣಿಸುತ್ತೆ ಎಲ್ಲರೂ ಬಂದಿಮಾ ಇಲ್ಲ ಇಲ್ಲ ಎಲ್ಲಾ ಡೈರೆಕ್ಟರ್ ಗಳ ಲೈಫ್ ಸ್ಟ್ರಗಲ್ಸ್ ಇರ್ಬೋದು ಅವರೊಂದ್ ಸಿನಿಮಾ ಅವ್ರಿಗೆ ಏನ್ ಪ್ಯಾಶನ್ ಇರುತ್ತೆ ಏನಿಗೆ ಸಿನಿಮಾ ಡೈರೆಕ್ಟರ್ ಆಗಕ್ಕೆ ಅನ್ಕೊಂತಾರೆ ಸೊ ಎಲ್ಲಾ ಟಾಪಿಕ್ಸ್ ಕವರ್ ಅಂದ್ರೆ ಎಲ್ಲಾ ಸಿನಿಮಾಗೆ ಮೇನ್ ಬಂದ್ಬಿಟ್ಟು ಡೈರೆಕ್ಟ್ ಅಲ್ಲ ಸೊ ಅವ್ರ ಬಗ್ಗೆ ಅವ್ನ್ ಕತೆ ಮಾಡ್ತಿದ್ ಅನ್ನೋದೇ ಒಂದು ಅನಿಸ್ತು ಸೊ ಅದಂಗೆ ಜೊತೆಗೆ ಮ್ಯೂಸಿಕ್ ಆಮೇಲೆ ಈ ಶೂಟ್ ಮಾಡಿರುವಂತಷ್ಟು ಲೊಕೇಶನ್ ಗಳು ಆಮೇಲೆ ಕತೆಗಳು ಕತೆಯಲ್ಲಿ ಇರುವಂತಷ್ಟು ಇನ್ಸಿಡೆಂಟ್ ಗಳು ತುಂಬಾ ಹಾರ್ಟ್ ಟಚಿಂಗ್ ಇನ್ಸಿಡೆಂಟ್ಸ್ ಸೊ ಇದೆಲ್ಲ ನನಗೆ ಮತ್ತೆ ತುಂಬಾ ಖುಷಿ ಆಯ್ತು ಜನರಿಗೆ ಜನರು ಈ ಸಾಂಗ್ ತುಂಬಾ ರಿಲೇಟ್ ಮಾಡಿದ್ದಾರೆ ತುಂಬಾ ಇಷ್ಟ ಇಷ್ಟಪಟ್ಟಿದ್ದಾರೆ ಆಮೇಲೆ ಸಾಕಷ್ಟು ಜನ ಈ ಸಾಂಗ್ ನ ರೀಲ್ಸ್ ಗಳು ಮಾಡ್ತಿದ್ದಾರೆ ಸೊ ಏನೇ ವಿಡಿಯೋ ಬಂದ್ರು ಜೊತೆಗೆ ಈ ಸಾಂಗ್ ನ ಅಟ್ಯಾಚ್ ಮಾಡ್ತಿದ್ದಾರೆ ಸೊ ಅದ್ ನೋಡಕ್ ತುಂಬಾ ಖುಷಿ ಆಯ್ತು ಎಲ್ರಿಗೂ ನಮಸ್ಕಾರ ಬಂದಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೆ ಹಾಗೆ ನನ್ನ ಇಡೀ ತಂಡ ಇಲ್ಲಿದೆ ತುಂಬಾ ಖುಷಿ ಆಗ್ತಿದೆ ಸಿನಿಮಾ ಅಂದೊಂದಿತ್ತು ಕಾಲ ಅನ್ನೋ ಹೆಸರಿಂದನೇ ನನಗೆ ಬಹಳ ಅಪ್ತ ಆಗದಕ್ಕೆ ಶುರುವಾಯ್ತು ಆ ಮೊದಲನೇದಾಗಿ ಈ ಸಂದರ್ಭದಲ್ಲಿ ಕೀರ್ತಿ ಸರ್ಗೆ ಸುರೇಶ್ ಸರ್ಗೆ ನಾನು ತುಂಬಾ ಹೃದಯದ ಧನ್ಯವಾದಗಳು ನಾನು ಹೇಳೋದಿಕ್ ಯಾಕಂದ್ರೆ ತುಂಬಾ ಸುಂದರವಾದ ಪಾತ್ರವನ್ನ ಕೊಟ್ಟಿದ್ದಾರೆ ನನಗೆ ಜನರಲ್ ಆಗಿ ನಿಮಗೆ ಗೊತ್ತಿರುತ್ತೆ ಕ್ಯಾಮ್ರಾ ಕಂಡ ತಕ್ಷಣ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಆದ್ರೆ ಈ ಸಿನಿಮಾದಲ್ಲಿ ನನ್ನ ಬಾಯಿ ಮಾತಾಡೋದಕ್ಕಿಂತ ಕಣ್ಣಲ್ಲಿ ಬಹಳ ಮಾತನಾಡುವಂತಹ ಪಾತ್ರ ನನಗೆ ಈ ಸಿನಿಮಾದಲ್ಲಿ ಅಂತ ಹೇಳ್ಬಹುದು ಇನ್ನು ವಿನಯ್ ಒಟ್ಟಿಗೆ ಕೆಲಸ ಅಂದ್ರೆ ಅದು ದೊಡ್ಡ ಮನೆ ರಕ್ತನೇ ಹಂಗೆ ತುಂಬಾ ಸಿಂಪಲ್ ಆಗಿ ಹಂಬಲ್ ಆಗಿರುವಂತದ್ದು ಅದು ಇವ್ರಿಗೂ ಕಂಟಿನ್ಯೂ ಆಗ್ತಾ ಬಂದಿದೆ ತುಂಬಾ ಖುಷಿಯಿಂದ ಕೆಲಸ ಮಾಡಿದೀನಿ ಸರ್ ನಿಮ್ಮೊಟ್ಟಿಗೆ ಥ್ಯಾಂಕ್ ಯು ಅವ್ರ ಕಂಫರ್ಟ್ ಝೋನ್ ಕೊಟ್ಟಿದ್ದಕ್ಕೆ ಇನ್ನು ಇದು ಇವತ್ತಿನ ಪ್ರೋಗ್ರಾಮ್ ಬಂದು ಹಾರ್ಡ್ ರಿಲೇಟೆಡ್ ಆಗಿರೋದ್ರಿಂದ ಹಾರ್ಡ್ ಬಗ್ಗೆ ನಾನ್ ಮಾತಾಡ್ಬೇಕು ಮೊದ್ಲೇದಾಗಿ ಹಾಗೂ ಸರ್ ನನ್ ಕಡೆಯಿಂದ ಒಂದ್ ದೊಡ್ಡ ನಮಸ್ಕಾರ ಅದ್ಭುತವಾದ ಕಂಪೋಸಿಷನ್ ಅದ್ ಎಷ್ಟು ಸಲ ನಾನು ಅದನ್ನೇ ಸಮಾಶೆ ಮಾಡ್ತಿದ್ದೆ ಸರ್ ಅಲ್ಲಿ ಗುಣಕ್ತಾ ಇದ್ರು ಸರ್ ಗಾಡಿಗೆ ಹೋಗ್ತಾ ಬರ್ತಾ ಟ್ರಾವೆಲ್ ಆಗಿ ಬರ್ರಿ ಇದೇ ಹಾಡು ಕೇಳ್ಬೇಕು ಅನಿಸ್ತಿದ್ದೇನೆ ಕೇಳಿದಿರ ಅನ್ಸುತ್ತೆ ಯು ಸರ್ ತುಂಬಾ ಸುಂದರವಾದ ಹಾಡು ಅದ್ಭುತವಾಗಿ ನೃತ್ಯ ಮಾಡಿದ್ರೆ ನೀವು ಅವ್ರೊಂದ್ ಸುಂದರ ಮಾತು ಹೇಳಿದ್ರು ಅಂದ್ರೆ ಈ ಸಾಂಗ್ ನಾವು ಕಂಟೆಂಪ್ರರಿ ಸ್ಟೈಲ್ ಅಲ್ಲೂ ಮಾಡ್ಬೋದು ಭರತನಾಟ್ಯ ಭರತನಾಟ್ಯಂ ಮಾಡ್ಬೋದು ಎಲ್ಲಾ ರೀತಿಯಾದಂತಹ ಡ್ಯಾನ್ಸ್ ಫಾರ್ಮ್ಸ್ ನಾವು ಇದಕ್ಕೆ ಆರಾಮಾಗಿ ಮಾಡ್ಬೋದು ಅಂತ ಅದ್ ಖಂಡಿತವಾಗ್ಲೂ ಹೌದು ನಾನು ಅದನ್ನು ಕಾಮಿಡಿ ಮಾಡ್ತಿದ್ದೆ ರಾಘೇಂದ್ರ ಸರ್ ನೋಡಕ್ ಹೆಂಗಿದ್ರು ಕಾಣಿಸ್ಕೊಳ್ತಾ ಇದ್ರೆ ಇದು ತುಂಬಾ ಟ್ರೆಡಿಷನಲ್ ಫೀಲ್ ಕೊಡುವಂತ ಸಾಂಗ್ ನನಗೆ ವೈಯಕ್ತಿಕವಾಗಿ ತುಂಬಾ ತುಂಬಾ ಇಷ್ಟ ಆಯ್ತು ಸೊ ಹಾಗಾಗಿನೇ ಎಲ್ರು ತುಂಬಾ ಪ್ರೀತಿಯಿಂದ ಆಕ್ಸೆಪ್ಟ್ ಮಾಡ್ತಾ ಇದಾರೆ ಆಲ್ಸೋ ಟ್ರ್ಯಾಕ್ ಸಾಂಗ್ ಹೇಳಿದಂತ ಬಸವಂತ್ ಅವ್ರು ಎಲ್ಲಿದ್ದಾರೆ ನಮ್ಗೆ ಕಾಣಿಸ್ತಾ ಇದೆ ತುಂಬಾ ಚಂದ ಹೇಳಿದ್ರಿ ಬಸವಂತ್ ಅವ್ರೆ ತುಂಬಾ ತುಂಬಾ ಚಂದ ಹೇಳಿದ್ರಿ ಆ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಸಾಂಗ್ ಗಳು ನಿಮಗೆ ಸಿಗ್ಲಿ ಆದಷ್ಟು ಬೇಗ ಇನ್ನು ಎತ್ತರ ಮಟ್ಟಿಗೆ ಬೆಳಿ ಅಂತ ಹಾರೈಸ್ತೇನೆ ಆ ಹಾಗೆ ಈ ಹಾಡನ್ನ ತುಂಬಾ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೊಂಡು ತುಂಬಾ ಜನ ರೀಲ್ಸ್ ಮಾಡಿದೀರಾ ಸೊ ಅವ್ರು ಎಲ್ರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು ಆ ಅಂದ್ರೆ ನಮ್ಮ ತರ ಇರುವಂತಹ ಹಾಡುಗಳು ಎಲ್ರಿಗೂ ಇಷ್ಟ ಆಗತ್ತೆ ಅದಕ್ಕೆ ಇದು ಹೊರತಲ್ಲ ಥ್ಯಾಂಕ್ ಯು ಸೋ ಮಚ್ ಇಡೀ ತಂಡಕ್ಕೆ ಸರ್ ಇನ್ನೊಂದ್ಸಲಿ ಮತ್ತೊಂದ್ಸಲಿ ನಿಮ್ಗೆ ಧನ್ಯವಾದಗಳು ಒಂದ್ ಒಳ್ಳೆ ಟೇಸ್ಟ್ ಇರೋದಕ್ಕೆ ಇಂತಹ ಒಂದು ಸುಂದರವಾದ ಹಾಡು ಬರೋದಕ್ಕೆ ಸಾಧ್ಯ ಆಗಿದೆ ಸೊ ಇನ್ನೂ ಹೆಚ್ಚು ಎಲ್ಲರೂ ಕೂಡ ಈ ಹಾಡನ್ನ ಶೇರ್ ಮಾಡಿ ವಿಡಿಯೋಸ್ ಆಮ್ನೆ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ ಹೇಗಿರುತ್ತೆ ಅಂತ ನೋಡೋದಕ್ಕೆ ಅಂದೊಂದಿತ್ತು ಕಾಲಾ ಸಿನಿಮಾಗೆ ನಮ್ಮೆಲ್ಲರ ಶುಭ ಹಾರೈಕೆಗಳು ಆಲ್ ದ ವೆರಿ ಬೆಸ್ಟ್ ದ ಎಂಟೈರ್ ಟೀಮ್